ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ವಿಶೇಷವಾದ ಮಾಹಿತಿಯನ್ನೇ ಹೊತ್ತು ತಂದಿದ್ದೀನಿ. ಅದೇನಪ್ಪ ಅಂದರೆ, ತಮ್ಮ ಅಭಿನಯ ಮತ್ತು ವ್ಯಕ್ತಿತ್ವದ ಮೂಲಕ ಕನ್ನಡ ಚಿತ್ರರಂಗ ಸೇರಿದಂತೆ ಬೇರೆ ಬೇರೆ ಚಿತ್ರರಂಗದಲ್ಲಿ ತಮ್ಮ ಛಾಪನ್ನ ಮೂಡಿಸಿರುವಂತಹ ನಟರ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಅವರ ನಿಜನಾಮ ಏನು ಅಂದರೆ ಅವರ ಒರಿಜಿನಲ್ ಹೆಸರು ಹಾಗೆಯೇ ಅವರ ಹುಟ್ಟೂರಿನ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಸಾರ್ವಭೌಮ, ಕನ್ನಡಿಗರ ಕಣ್ಮಣಿ, ರಸಿಕರ ರಾಜ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರ ನಿಜನಾಮ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಮುತ್ತುರಾಜ್. ಇವರ ಜನನ ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಚಾಮರಾಜನಗರ ಜಿಲ್ಲೆಯ ಗಾಜನೂರು. ಕಲಾಕೇಸರಿ ನಟ ಸಾಮ್ರಾಟ ಉದಯ್ ಕುಮಾರ್ ಅವರ ನಿಜನಾಮ ಬೊಮ್ಮಸಂದ್ರ ಶ್ರೀನಿವಾಸಯ್ಯ ಸೂರ್ಯನಾರಾಯಣ ಮೂರ್ತಿ. ಸಾವಿರದ ಒಂಬೈನೂರ ಮೂವತ್ಮೂರರ ಮಾರ್ಚ್ ಹದಿನಾರರಂದು ತಮಿಳುನಾಡಿನ ಪಾಲಕ್ಕೋಡ್ನಲ್ಲಿ ಜನಿಸ್ತಾರೆ. ಇನ್ನು ಕನ್ನಡ ಚಿತ್ರರಂಗ ಕಂಡ ಕುಮಾರತ್ರಯರಲ್ಲಿ ಕಲ್ಯಾಣ್ ಕುಮಾರ್ ಕೂಡ ಒಬ್ಬರು. ಇವರ ನಿಜನಾಮ ಸಂಪತ್ ಅಯ್ಯಂಗಾರ್. ಇನ್ನು ಇವರನ್ನ ಮನೆಯಲ್ಲಿ ಚೊಕ್ಕಣ್ಣ ಅಯ್ಯಂಗಾರ್ ಅಂತಲೂ ಕರೀತಾ ಇದ್ರು. ಇವರು ಇಪ್ಪತ್ತೆಂಟು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಹಾಗೆಯೇ ಚಿತ್ರರಂಗದ ಕಲಾ ತಪಸ್ವಿ ಎಂದೇ ಖ್ಯಾತಿಯನ್ನ ಪಡೆದಿರುವಂತಹ ಸಹಜ ಅಭಿನಯಕ್ಕೆ ಹೆಸರಾದ ನಟ ರಾಜೇಶ್ ಅವರ ನಿಜನಾಮ ವಿದ್ಯಾಸಾಗರ್. ಸಾವಿರದ ಒಂಬೈನೂರ ಮೂವತ್ತೆರಡು ಏಪ್ರಿಲ್ ಹದಿನೈದರಂದು ಬೆಂಗಳೂರಿನಲ್ಲಿ ಜನಿಸಿದ್ರು. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಸಾಹಸ ಸಿಂಹ ಕೋಟಿಗೊಬ್ಬ ಡಾಕ್ಟರ್ ವಿಷ್ಣುವರ್ಧನ್ ರವರ ಜನ್ಮನಾಮ ಸಂಪತ್ ಕುಮಾರ್. ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೈಸೂರಿನಲ್ಲಿ ಇವರ ಜನನ. ಕನ್ನಡ ಚಿತ್ರರಂಗದ ಕ್ರಿಯೇಟಿವ್ ಕುಳ್ಳ, ನಟ, ನಿರ್ದೇಶಕ, ನಿರ್ಮಾಪಕ, ಸಕಲಕಲಾ ವಲ್ಲಭ ದ್ವಾರಕೀಶ್ ಅವರ ನಿಜನಾಮ ಬಂಗ್ಲೆ ಶಾಮರಾವ ದ್ವಾರಕನಾಥ. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹತ್ತೊಂಬತ್ತರಂದು ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿ ಜನಿಸ್ತಾರೆ. ಇನ್ನು ರೆಬೆಲ್ ಸ್ಟಾರ್, ಮಂಡ್ಯದ ಗಂಡು, ಯಶಸ್ವಿ ರಾಜಕಾರಣಿಯಾಗಿಯೂ ಗುರುತಿಸಿಕೊಂಡಂತಹ ಅಂಬರೀಶ್ ಅವರ ಮೂಲ ನಾಮ ಮಳವಳ್ಳಿ ಹುಚ್ಚೇಗೌಡ ಅಮರ್ನಾಥ್. ಮಂಡ್ಯ ಜಿಲ್ಲೆಯ ದೊಡ್ಡರಸೀಕೆರೆಯಲ್ಲಿ ಮೇ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೆರಡರಂದು ಅಂಬರೀಶ್ ಜನಿಸಿದ್ರು. ಇನ್ನು ನಮ್ಮೆಲ್ಲರ ಪ್ರೀತಿಯ ಕನ್ನಡಿಗ, ತಮಿಳು ಚಿತ್ರರಂಗದಲ್ಲಿ ತಲೈವಾಗಿ ಮೆರೆಯುತ್ತಿರುವ ರಜನಿಕಾಂತ್ ಅವರ ನಿಜ ಹೆಸರು ಶಿವಾಜಿರಾವ್ ಗಾಯಕ್ವಾಡ್. ಸಾವಿರದ ಒಂಬೈನೂರ ಐವತ್ತು ಡಿಸೆಂಬರ್ ಹನ್ನೆರಡರಂದು ಬೆಂಗಳೂರಿನಲ್ಲಿ ಜನಿಸಿದ್ರು. ಕನ್ನಡ ಚಿತ್ರರಂಗದ ಸ್ಫುರದ್ರೂಪಿ ನಟ, ಸಹಜ ಅಭಿನಯದ ಕಲಾವಿದ ಅನಂತ್ನಾಗ್ ಅವರ ಮೂಲ ಹೆಸರು ಅನಂತ ನಾಗರಕಟ್ಟೆ. ಸೆಪ್ಟೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಜನಿಸಿದ್ರು. ಇನ್ನು ಅನಂತ್ನಾಗ್ ಅವರ ಸಹೋದರ, ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾನ್ವಿತ ನಿರ್ದೇಶಕ, ನಟ, ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಮೂಲ ಹೆಸರು ನಾಗರಕಟ್ಟೆ ಶಂಕರ್. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಜನಿಸಿದ್ರು. ಇನ್ನು ಪ್ರಣಯರಾಜ ಶ್ರೀನಾಥ್ ಅವರ ನಿಜನಾಮ ನಾರಾಯಣ ಸ್ವಾಮಿ. ಸಾವಿರದ ಒಂಬೈನೂರ ನಲವತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರಂದು ಮೈಸೂರಿನಲ್ಲಿ ಶ್ರೀನಾಥ್ ಅವರ ಜನನವಾಗುತ್ತೆ.
ಇನ್ನು ಕನ್ನಡ ಚಿತ್ರರಂಗ ಕಂಡ ಮತ್ತೊಬ್ಬ ಪ್ರತಿಭಾನ್ವಿತ ನಟ, ನಿರ್ದೇಶಕ, ಚಿತ್ರರಂಗಕ್ಕೆ ಹೊಸ ಅನುಭವ ನೀಡಿದ ಕಲಾರಸಿಕ ಕಾಶಿನಾಥ್ ಅವರ ಮೂಲ ನಾಮ ಕಾಶಿನಾಥ್ ಹತ್ವಾರ. ಮೇ ಎಂಟು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕುಂದಾಪುರದಲ್ಲಿ ಜನಿಸ್ತಾರೆ. ಇನ್ನು ಸ್ಯಾಂಡಲ್ವುಡ್ನ ನವರಸ ನಾಯಕ ಜಗ್ಗೇಶ್ ಅವರ ನಿಜನಾಮ ಈಶ್ವರ್. ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ತುಮಕೂರಿನ ತುರುವೇಕೆರೆಯಲ್ಲಿ ಜನನ. ಇನ್ನು ಖ್ಯಾತ ಖಳನಟ, ಪೋಷಕ ನಟ ಶಕ್ತಿ ಪ್ರಸಾದ್ ಅವರ ಮಗ ಅರ್ಜುನ್ ಸರ್ಜಾ ಅವರ ಮೂಲ ಹೆಸರು ಶ್ರೀನಿವಾಸ ಸರ್ಜಾ. ಸಾವಿರದ ಒಂಬೈನೂರ ಅರವತ್ತೆರಡು ಆಗಸ್ಟ್ ಹದಿನೈದರಂದು ಮಧುಗಿರಿಯಲ್ಲಿ ಜನಿಸ್ತಾರೆ. ಸ್ಯಾಂಡಲ್ವುಡ್ನ ಬುದ್ಧಿವಂತ ರಿಯಲ್ ಸ್ಟಾರ್, ಸೂಪರ್ ಸ್ಟಾರ್ ಉಪೇಂದ್ರ ಅವರ ನಿಜ ಹೆಸರು ಉಪೇಂದ್ರ ರಾವ್. ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕುಂದಾಪುರದ ಕೋಟೇಶ್ವರದಲ್ಲಿ ಜನಿಸ್ತಾರೆ. ಇನ್ನು ಕ್ರೇಜಿ ಸ್ಟಾರ್, ಪ್ರೇಮಲೋಕದ ಸೃಷ್ಟಿಕರ್ತ, ಕನಸುಗಾರ ರವಿಚಂದ್ರನ್ ಅವರ ಮೂಲ ಹೆಸರು ವೀರಸ್ವಾಮಿ ರವಿಚಂದ್ರನ್. ಮೂವತ್ತು ಮೇ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬೆಂಗಳೂರಿನಲ್ಲಿ ಜನನವಾಗುತ್ತೆ. ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರ ಮೂಲ ಹೆಸರು ಸಾಯಿಕುಮಾರ್ ಶರ್ಮಾ ಪುಡಿಪೆಡ್ಡಿ. ಜುಲೈ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ತರಂದು ಆಂಧ್ರಪ್ರದೇಶದಲ್ಲಿ ಜನಿಸ್ತಾರೆ. ಇನ್ನು ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಜನ್ಮನಾಮ ನಾಗರಾಜು ಶಿವಪುಟ್ಟಸ್ವಾಮಿ. ಜುಲೈ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶಿವಣ್ಣನವರ ಜನನವಾಗುತ್ತೆ. ಇನ್ನು ಕನ್ನಡ ಚಿತ್ರರಂಗ ಕಂಡಂತಹ ಮತ್ತೊಬ್ಬ ಸ್ಫುರದ್ರೂಪಿ ನಟ ಅಂದ್ರೆ ಅಭಿಜಿತ್. ಇವರ ಮೂಲ ಹೆಸರು ರಾಮಸ್ವಾಮಿ. ಜುಲೈ ಮೂವತ್ತು ಸಾವಿರದ ಒಂಬೈನೂರ ಅರವತ್ಮೂರರಂದು ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಜನಿಸ್ತಾರೆ. ಕರ್ನಾಟಕ ರತ್ನ, ಮಕ್ಕಳ ಪಾಲಿಗೆ ಪ್ರೀತಿಯ ಅಪ್ಪು, ದೊಡ್ಡವರ ಪಾಲಿಗೆ ರಾಜಕುಮಾರ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮೂಲ ಹೆಸರು ಲೋಹಿತ್. ಮಾರ್ಚ್ ಹದಿನೇಳರಂದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸ್ತಾರೆ. ಇನ್ನು ಅಭಿಮಾನಿಗಳ ಪಾಲಿನ D boss, challenging star Darshan ರವರ ಮೂಲ ಹೆಸರು ಹೇಮಂತ್ ಕುಮಾರ್. ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ ಜನಿಸ್ತಾರೆ. ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಮೂಲ ಹೆಸರು ಸುದೀಪ್ ಸಂಜೀವ್. ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಶಿವಮೊಗ್ಗದಲ್ಲಿ ಇವರ ಜನನವಾಗುತ್ತೆ. ಕನ್ನಡ ಚಿತ್ರರಂಗವನ್ನ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಕೊಂಡೊಯ್ದು ಆಲದ ಮರದಂತೆ ಬೆಳೆದು ನಿಂತಿರುವಂತಹ ರಾಕಿಂಗ್ ಸ್ಟಾರ್ ಕೆಜಿಎಫ್ನ ರಾಕಿ ಭಾಯ್ ಯಶ್ ಅವರ ಮೂಲ ಹೆಸರು ನವೀನ್ ಕುಮಾರ್. ಜನವರಿ ಎಂಟು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಾಸನ ಜಿಲ್ಲೆಯ ಭುವನಹಳ್ಳಿಯಲ್ಲಿ ಜನಿಸ್ತಾರೆ. ಇನ್ನು ಅಪಘಾತವೊಂದರಲ್ಲಿ ನಮ್ಮನ್ನ ಅಗಲಿದಂತಹ ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂಚಾರಿ ವಿಜಯ್ ಅವರ ಮೂಲ ಹೆಸರು ವಿಜಯ್ ಕುಮಾರ್ ಬಸವರಾಜಯ್ಯ. ಜುಲೈ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಮೂರರಂದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ಇವರ ಜನನವಾಗುತ್ತೆ. ದುನಿಯಾ ಸಿನಿಮಾ ಮೂಲಕ ನಟನೆಯನ್ನ ಆರಂಭಿಸಿ ಇದೀಗ ನಿರ್ದೇಶಕರಾಗಿಯೂ ಕೂಡ ಹೆಸರನ್ನ ಮಾಡಿರುವಂತಹ ದುನಿಯಾ ವಿಜಯ್ ಅವರ ಮೂಲ ಹೆಸರು ವಿಜಯ್ ಕುಮಾರ್. ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂದು ಬೆಂಗಳೂರಿನ ಕುಂಬಾರನಹಳ್ಳಿಯಲ್ಲಿ ದುನಿಯಾ ವಿಜಯ್ ಅವರ ಜನನ. ಇನ್ನು ನಿನಾಸಂ ಸತೀಶ್ ಅವರ ಮೂಲ ಹೆಸರು ಶಿವಕುಮಾರ್. ಜೂನ್ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮಂಡ್ಯದ ಯಲದಹಳ್ಳಿಯಲ್ಲಿ ಇವರು ಜನಿಸ್ತಾರೆ. ಕನ್ನಡ ಚಿತ್ರರಂಗ ಕಂಡಂತಹ ನಟರಾಕ್ಷಸ ಡಾಲಿ ಧನಂಜಯ್ ಅವರ ಮೂಲ ಹೆಸರು ಕಾಳೇನಹಳ್ಳಿ ಅಡವಿಸ್ವಾಮಿ ಧನಂಜಯ್. ಆಗಸ್ಟ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ತ ಐದರಂದು ಹಾಸನದ ಅರಸೀಕೆರೆಯ ಕಾಳೇನಹಳ್ಳಿಯಲ್ಲಿ ಇವರ ಜನನ.
ದೊಡ್ಡಮನೆಯ ಕುಡಿ ಯುವ ರಾಜ್ಕುಮಾರ್ ಅವರ ಮೂಲ ಹೆಸರು ಗುರುರಾಜ್ ಕುಮಾರ್. ಸಾವಿರದ ಒಂಬೈನೂರ ತೊಂಬತ್ತ ಮೂರು ಏಪ್ರಿಲ್ ಇಪ್ಪತ್ತ್ ಮೂರರಂದು ಬೆಂಗಳೂರಿನಲ್ಲಿ ಜನಿಸ್ತಾರೆ.